ಬೇಗ ಊಟ ಮಾಡ.
ಬೇಗ ಮಾಡ್ಲಿಕ್ಕೆ ಆಗುದಿಲ್ಲ, ನಿಧಾನ ಮಾಡುದು. ಮನೆಯಲ್ಲಿ ಸಹ ಬೇಗ ಮಾಡುದು, ಇಲ್ಲಿ ಸಹ ಬೇಗ ಮಾಡುದು.
ನೀನಿಲ್ಲಿ ಕೂತ್ಕೊಳ್ಳಿಕ್ಕೆ ಬಂದದ್ದಾ?
ಇದು ಧರ್ಮದಲ್ಲ.
ನೀನು ಫಿನಿಶ್ ಆವನ್ನದ ಪೂರ? ಇನ್ನು ಫಿನಿಶ್ ಆವನ್ನದ? ಹ್ಞೂ, ಇನಿ ಕಂಪ್ಲೀಟ್ ಅವು ಸಾರನೆ ಫಿನಿಶ್ ಆಪುಂಡಿನಿ. ಅರ್ಧ ಕಿಲ ಕಂತುಂಡ ಎಲ್ಲ ಇರಿ ಕೂಡ ಕೋರಿ ಬರ್ಪುಂಡು ಏನ್ ಪಂಡ ನೀರು ನಿರ್ಪುಜಾರ ಕೋಡಿ ತಿನ್ನತ ಕೋರಿ
ಒಂದು ಕೋರಿ ಐತಿ ನೋಡು, ಬಯ್ಯ ಕೋರಿ ತಿಂಟ್ರಜ್ಜ.
ಅವು ಎಲ್ಲ ದೀಪೇನು ತೊಂದರೆ ಇಜ್ಜಿ. ಓಕೆ, ಒಂದು ಕಬಾಬ್ ತುಲಿ ಈತ್ ರೆಡಿ ಆಂಡ್. ಸೊ ನನ್ನ ಒಂಜಿ ಸೆಕೆಂಡ್ ರೌಂಡ್ the ಬುಡ್ಪೆ. ಬಟ್ ಮುಕ್ಲ ಸುದ್ದಿಜ್ಜಿ ತಿನ್ನೊಂದುಲ್ಲೇರಪ್ಪ. ಓಕೆ, ಫೈನಲ್ ಎಂಗುಲು ಫ್ಯಾಮಿಲಿ ಮುಲ್ಪ ರೀಚ್ ಆಯ. ಸೊ ಹಸ್ಬೆಂಡ್ ಗಾಡಿ ಪಾರ್ಕ್ ಮಲ್ಪರೆ ಗೊತ್ತೇರು. ವೇಟಿಂಗ್ ಆ ಪೋಪಿನ. ಓಕೆ, ಹಾಂ. ಪೊಗಿಲಕನೆ ಕರ್ಮು ಜ್ಯೂಸ್ ಇತ್ತನು. ಸೊ ಕರ್ಮು ಜ್ಯೂಸ್ ಪರ್ದ್ ದೇಹನ್ ತಪ್ಪು ಮಲ್ತೊಂದು ಸೊ ನಮ್ಮ ಹಾಲ್ಗ್ ಪೋಯ. ಸೊ ಬ್ಯೂಟಿಫುಲ್ ಹಾಲ್ ಶ್ಯಾಮಿಲಿ ಉಂದು ಉಪ್ಪುನು ಅಂಬಲ್ಪಾಡಿಡ್. ಅಂಚಾದ್ ನಮಕ್ ಓಲ್ ಪೋಂಡಲ ಒಂಜಿ ಸೆಲ್ಫಿ ದೆಪ್ಪುನ ನಮ್ಮ ಜನ್ಮಸಿದ್ಧ ಹಕ್ಕು. ಅಂಚಾದ್ ಎನ್ನ ಹಸ್ಬೆಂಡ್ ಒಟ್ಟಿಗೆ ಬೊಕ್ಕ ಅಮಿತಕ್ಕನೊಟ್ಟಿಗೆ ಸೆಲ್ಫಿ ಗೆತ್ತುದು. ಸೊ ಇತ್ತೆ ಎಂಕುಲು ಬನ್ನಗ ಕರೆಕ್ಟ್ ಟೈಮ್ ದಾರೆ ಆತಿಜಿ ನನ ಅವಡು. ಸೊ ದಾರೆ ಪೂರ ಆದ್ ನಮ್ಮ ಲೈನ್ ಗುಂತುದ ವಿಶ್ ಮಲ್ಪರೆ ಅಂದ್. ವೆಜ್ ಒಣಸುಡು ಸುಮಾರು ಬಗೆತ ಐಟಮ್ ಇತ್ತುಂಡು. ಸೊ ಒಣಸ್ ಮಾತ್ರ ಸಖತ್ ಇತ್ತುಂಡು. ಬೇಗ ಬೇಗ
ಆತ ತಿನ್ನಾಗಲೇ ಬಂದು ತಿಂಜುಡು.
ಬೇಗ ಊಟ ಮಾಡ.
ಬೇಗ ಮಾಡ್ಲಿಕ್ಕೆ ಆಗುದಿಲ್ಲ, ನಿಧಾನ ಮಾಡುದು. ಮನೆಯಲ್ಲಿ ಸಹ ಬೇಗ ಮಾಡುದು, ಇಲ್ಲಿ ಸಹ ಬೇಗ ಮಾಡುದು.
ನೀನಿಲ್ಲಿ ಕೂತ್ಕೊಳ್ಳಿಕ್ಕೆ ಬಂದದ್ದಾ?
ಇದು ಧರ್ಮದಲ್ಲ. ಎಷ್ಟೊತ್ತು ಸಹ ಮಾಡುದು.
ಅರೆ ಕೊಂಚ ಮೈಕ ಕೊಡ್ತುಂಡು ಎಡ್ಡೆತ್ತು.
ಓಕೆ, ಮದ್ಮೆದ ಒಣಸ ಪಿದಡಿಯ. ಸೊ ಅಮಿತಕ್ಕನಕ್ಲೆಗ್ ಉಡುಪಿಡು ಏನನ್ನ ಇಲ್ಲೋ ಕೆಲವು ಏನ ಗಿಫ್ಟ್ ಗೆತೊಂಡ್ರಂಡಿಗೆ ಹರ್ಷಡ್. ಸೊ ಅಕುಲು ಅಕುಲು ಬೇತೆ ರಿಕ್ಷಾಡ್ ಹೋಗಿ ಪೋಪೆ ಪಡ್ಡೆ ಮೇರೆ ಕೊಂಚ ಅರ್ಜೆಂಟ್ ಬಾಡಿಗೆ. ಸೊ ಅಂಚ ಎಂಕುಲು ಒಣಸಾದ್ರಪ್ಪ ಪಿದಡಿಯ. ಓಕೆ, ಏತಂಡ್ಲಿ ಗಂಟೆ ಶೋ ವಾಸ್ಲ ದೇವ್ ಮೈ ಜೊತೆ ಎರಡು ಗಂಟೆ ಆಂಡ್ ಎಂಕುಲು ಪೋನ ಯಾನ್ ಎತ್ನ ಮೂಜಿ ಗಂಟೆ ಆಗ್ಬಿಡದ ಬೆಳ್ಮಣ್ಗ್ ಬೆಳ್ಮಣ್ಗೆ ಎತ್ನ ರಡ್ಡ ಮೂಜಿ ರಡ್ಡರೆ ಆತು ಪೋಯಿ ಇರ್ಪು ಸ್ಪೀಡ್ ಬೋಡ್ಚಿ ಮೆಲ್ಲನೆ ಪೋಯಿ ಅರ್ಧ ಗಂಟೆ ಇರು ಉಡುಪಿ ಹಿಡ್ದು ಬೆಳ್ಮಣ್ಗೆ ಎತ್ತುಡಯಿ ಇಜ್ಜಿ ಇಜ್ಜಿ ಮೆಲ್ಲ ಪೋಲಿ ಮೆಲ್ಲನೆ ಬೋಡು. ಯಾನ್ ಹೇಮಕನ ಗಂಟೆ ಸೀದಾ ಪೋಡ. ಹಾಂ, ಬೊಕ್ಕ ಅಲ್ಪ ಇಲ್ಲಗ್ ಬರ್ರೆತ್ತು ನಂಗೆ ಇಲ್ಲ ತೀರೆ ಇನ್ಯಾಪು ಜಾನತ ನೀರು ಲೇಟ್ ಕತ್ತಲೆ ಏನಾಗಿ ಇಲ್ಲ. ಓಕೆ ಓಕೆ ಓಕೆ, ಹೆಂಗುಲು ಇಲ್ಲದಡೆ ಬತ್ತ ಪಂಡ ನೀರು ಬಾಡ್ಯಾರೆ ಮೇರೆಗ್ ಬೊಕ್ಕ ಬರ್ರೆ ಪುರ್ಸುತ್ತಿಜ್ಜಿ ಲೇಟ್ ಆಪುಂಗೆ ಬನ್ನಾಗ ಐಕೋಸ್ಕರ ಇತ್ತೆ ಮಧ್ಯಾಹ್ನ ಪಾಡ್ನ ಮೂಜಿ ಪೊರ್ತು ಪಾಡೊಂತೇರು ಕಾಂಡೆ ಮಧ್ಯಾಹ್ನ ಬಯ್ಯ ಕಾಂಡೆ ಪಾಡ್ದಾರ ಕಾಂಡೆ ಪಾಡ್ದೇರು ಮಧ್ಯಾಹ್ನ ಮಧ್ಯಾಹ್ನ ಪಾಡ್ದಿತ್ತೆ ಬಯ್ಯ ಪಾಡ್ರೆ ಆಪುಜಿ ಬೈಜೇರ ಬೈಜೇರ ವರ್ಕರ್ ಬೈದೇರ ಅಂಚ ಇತ್ತೆ ಪಾಡ್ದು ಪೋಯಿಂದು ಬತ್ತೀನಿ. ಬೋ ಓ ರಾಮದೇವ್ರೆ. ಟಾಂಕಿ ಕಟ್ಟಿದ್ದೇರೆ ಎಂಕ್ಲೆ ಮಿತ್ತು ಅವೀರೆ ಗುಂದು ಪಾಡ್ರೆ ಬಲ್ಲಿತ್ತನಾ ಸ್ಲ್ಯಾಬ್ ಕಟ್ಟಿದ್ದೇರ್ತಲೆ. ಒಂದು ಸೋರ್ಗ್ ಸಾರ್ನ ಎಣತ ಆ್ಯಕ್ಚುಲಿ ನಾನು ಅವುಲ ಒಂಜಿ ಗೋಡೆ ಬೊಕ್ಕ ಒಂಜಿ ಗೋಡೆ ಸಾರ್ನೆ ಎಂಡ ಆಂಡ್ ಫುಲ್ ಆಂಡ್ತಲೆ. ಫಿನಿಶ್ ಅಲ್ಪ ಒಂಜಿ ಒಂಚೂರು ಆವಡಾತಿ.
ಇನಿ ಫಿನಿಶ್ ಆವಂದದ ಪೂರ? ಇನಿ ಫಿನಿಶ್ ಆವಂದದ? ಹ್ಞೂ, ಇನಿ ಕಂಪ್ಲೀಟ್ ಆವು ಸಾರನೆ ಫಿನಿಶ್ ಆಪುಂಡು ಮೇ ಬಿ ಆವು ಪ್ರತಿಯೊಂದುಕ್ಕ. ಮಿತ್ತ್ ಟಾಂಕಿ ಕಟ್ಟುದೆರ್, ಅವು ಅವೇ ಸಿಂಟೆಕ್ಸ್ ದೀಯೆರೆಂದು ಮಿತ್ತ್ ಹೈಟ್ ಕಟ್ಟುದೆರ್. ಓಕೆ, ಬೊಕ್ಕ ದಾಲ ಇಜ್ಜಿ, ನನ ನೀರು ಪಾಡ್ದ್ ಪೋಪಿನಿ. ಉಂದು ಎಂಕ್ಲೆಗ್ ಗ್ರೈಂಡರ್ ಪೂರ ದೀಯೆರೆಗೆ. ಸಿಂಕ್. ನಾವು ಬಾಲ್ಕನಿ ಪೋಯಿ, ಬಾಲ್ಕನಿ ಮಿತ್ತ್ ಸ್ಲ್ಯಾಬ್ದ ಮಿತ್ತ್ ಪೋಯಿ ಪೋರೆ ಆಪುಜ. ಸಾರ ಮಂತ್ ಈ ಗೋಡೆ ಜಸ್ಟ್ ಮಂತ್ ಪೂರ ಆಪುಂಡು. ಅಮ್ಮ, ಚಪ್ಪಲ್ ಪೊಸತ್ತದೆ ಅವು ಪ ಕರ್ಗ್ ಕಂತುಂಡು, ತುಚ್ಚುನ್ ತುಚ್ಚುನ್ ಕಂತುನತ್ತು ತುಚ್ಚುನ್. ವರ್ಕರ್ನಕುಲು. ಉಂದೆತಲ್ಲ ಟಾಂಕಿ ದಿಕ್ಲ ಸ್ಲ್ಯಾಬ್ ಮಲ್ದೆರ್. ಉಂದು ಎಲ್ಲಿ ಒಂಜಿ ಡಿಸೈನ್ ಇತ್ತನತೆ ಇಂಚ ತಿರ್ತುಡು. ಈನ ದುಂಬು ಮಾರೆ. ಅಣ್ಣ ಯಾವ ಬೊಕ ಈರ್ ಗೋಡೆಗ್ ಸ ಮೈಪೆರಂಡು ಬಂಡಾರ ನೀರು. ಈರೆಗ್ ಅವು ಕಾಕಿದ ಡ್ರೆಸ್ ಪಾಡ್ರ ಬಲಿತನ ಇಡೀ ಅವು ಅಂಗಿಗ್ಲ ಮಲ್ಪುವರ್. ಓಕೆ, ನನ್ನ ಹಸ್ಬೆಂಡ್ ತಿರ್ತು ಬುಡಿಯೇರು, ಅರೆಗ್ ಬಾಡಿಗೆ ಎತ್ತಣಂದು ಪೋಯಿರು. ಇತ್ತೆ ಗಂಟೆ ಆತನ ಎತ್ಕೂತನೆ ಮೂರುವರೆ ಒಂದು ಬತ್ತಂಡು. ಯಾನೊಂಜಿ ಕಾ ಹತ್ತು ನಿಮಿಷ ಕುಲಿಯನ ಅಂದ ಆತೆ. ಸೊ ಡ್ರೆಸ್ ಚೇಂಜ್ ಮಲ್ತದ್ದು ಬತ್ತೆ ಪೂರ ಮಿತ್ತು. ಹಬ್ಬ ಮೇರೆ ಬಾಡಿಗೆ ನಾನು ಮೇರೆ ನಿಲ್ಲೆ ತುಂಬ ಪಂತ್ವೆ. ಸುಸ್ತು ಟಯರ್ಡ್ ಆತನ ಫುಲ್. ನನ್ನ ಬೋದು ಗಾನಗೆ ಚಾದಿಗಿದು ಅಡುಗೆ ಅವಡು ಗೊತ್ತುಜ್ಜಿ. ಯಾನ ಮೆರಡ ಉಲಾಂಡ್ಲ ಅಲ್ಪ ಕುಂದಾಪುರದ ಅಲ್ಪ ಇಂಚಿ ಪೂರ ಬನ್ನಾಗ ಮೀನು ತಿಕ್ಕಂಡ ಪತ್ತೊಂಬಲೆ ಪಂಡೆ ಫೋನಾಗಿತ್ತು ನೆಂಕುಲು ಪಿರ ಬನ್ನಾಗ ಮದುವೆದಲ್ತಿರ್ದು. ಯಾನೇನು ಯಾರೇ ನಾನು ಅಲ್ಪ ಮಿತ್ತು ಬುಡ್ದು ಪೋಪೇರು ಪಂಡ್ದು ಬಾಡಿಗೆಗೆ. ಸೊ ಅಂಚ ಕಣ್ತಿಜ್ಜ ಆರೆ ನಾನು ಪಾಪ ಇಲ್ಲ ಮುಟ್ಟ ಬುಡಿಯೇರು. ಯಾನ್ ಬನ್ನಾಗನೆ ಕನದ್ವೆ. ಇತ್ತೆ ಯಾರು ಬನ್ನಾಗ ಏತ್ ಪೊರ್ತಾಪುಂಡ ಅಡಿಗೆ ಪಾಪುಂಡ ಅಂದೇ ಗೊತ್ತುಜ್ಜಿ. ತೂಕ ಫಸ್ಟ್ ಗಾನಲ್ಲೇ ತುಂಬರ್ಕ.
ಗಹನ್ ತೂಲೆ ಎನ್ನ ಚಪ್ಪಲ್ ಪಾಡ್ದು ಹೀಲ್ಸ್ ಪಾಡ್ದು ನಡತೊಂದುಲ್ಲೆ. ಎಂಕ್ಲ ದುಂಬು ಅಂಚನೆ ಅಭ್ಯಾಸ ಇತ್ತುಂಡು ಚಪ್ಪಲ್ ಹೀಲ್ಸ್ ಪೂರ ಪಾಡ್ದು ನಡಪುನ. ಸೊ ಅಂಚನೆ ಗಹನಗ್ಲ ಬೈದುಂಡು. ಹಾಯ್
ಹಾ, ಕ್ರೀಮ್ ಕಂತಾರ
ಹಾಯ್.
ನೆನಪಾಪುಜೆ.
ಎಂಕ್ ನೆನಪೇ ಆಪಿನ ಇಜ್ಜಿ ಮಾರ್ರೆ, ಹೌದಾನೆ ಇಂದಾ.
ಇವತ್ತು ನಮಗೆ ಎಂಟು ಗಂಟೆ ರಾತ್ರಿಗೆ ಚಿಕನ್ ಬಂದಿದೆ. ಚಿಕನ್ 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 ತೆತ್ತಿಗಂತಾರ. ಈಗ ನಾವು ಇದನ್ನು, ಓಹ್ ಶಿಟ್, ಕರೆಮಣಿ. ಈಗ ಇದನ್ನು ನಾವು ಮಾಡುವ ಚಿಕನ್ ಕಬಾಬ್.
ಛೆ, ಆತ್ ಮಲ್ಲ.
ಏತ್ ಮಲ್ಲ ಗಾಯ ಗೊತ್ತುಂಡೆ ಬೊಕೀನಾ?
ಆತ್ ಮಲ್ಲ ಉಂಡು ಆಯ್ ನಾಡು ತಿಕ್ಕುಜಿ ನಾನು ಆತ್ ಮಲ್ಲ.
ಹಾ ಹಾ
ಓ
ಮೂಲ
ಛೆ, ಆತ್ ಮಲ್ಲ ಆತ್ ಮಲ್ಲ.
ಕಾರ್ಲ ಕಾರ್ಲ
ಖಾರದಿಂದ ಖಾರ
ಕ್ರೀಮ್ ಗಂತೆ ಬೊಪ್ಪ.
ಬೇಡ, ಸುಳ್ಳು ಸುಳ್ಳು ಬಂದ್ವಿ.
Hi Abhi, how are you?
ನಾವು ಇತ್ತೊಂಜಿ ಬಾಡ್ಲೆ, ಇತ್ತೊಂಜಿ ಬಾಡ್ಲೆ.
ಹಾಂ ಪಾಡ್ಗ ಪಾಡ್ಗ ಫಸ್ಟ್ ಬರೆಯಲ್ಲ ಬೊಕ್ಕ ಪಾಡ್ಗ ಬಾಕಿಲ್ ಬಾಡ. ಇತ್ತೆಗೆ ಎತ್ ಬೋಡು ಆತೇನು ಮಾತ್ರ ಫ್ರೈ ಮಲ್ತೊಂದುಲ್ಲೆ. ಎರಡು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಮೂರು ಹದಿನಾಲ್ಕು ಹದಿನೈದು ಆರು ಹದಿನೆಂಟು ಒಂಚೂರು ಪೂರ ಮ್ಯಾರಿನೇಷನ್ ಮಲ್ತಿ ಇಪ್ಪೆ ಸುಕ್ಕ ಏನಾಪುಂಡು.
ನಾಳೆ ಬೇನೆ.
ಹ್ಞೂ ಓಕೆ, ಹಿನಿಯಾನ್ ಸಿರಿತ್ತಗ್ಲ ಸಿರಿ ತಗಲ ಸಿರಿ chicken fry kebab sixty five masala. So ನಿಕ್ ಯೂಸ್ ಮಲ್ತೊಂದುಲ್ಲೆ. ಉಂದು ಮುರಾನಿ ಕನದಿನ ಯಾನ್ ಅಂಚಾದ್ ಸೊ ಮ್ಯಾರಿನೇಷನ್ ಮಲ್ತಿಕ್ವೇನು. ಓಕೆ, ಮ್ಯಾರಿನೇಷನ್ ಪೂರ ಮಲ್ತದ ರೆಡಿ ಆಂಡ್. ಸೊ ನೇನು ಫ್ರಿಜ್ ದೀಪುಜಿ ದಾಯೆ ಪಂಡ ಇತ್ತೊಂಜಿ ನೆಟ್ ನೆಕ್ ಟೈಮ್ ಖಾಲಿ ಪತ್ತೇ ನಿಮಿಷ ಉಪ್ಪುಂಡು <laughs> ಮ್ಯಾರಿನೇಷನ್ ಅದು ದಾಯೆ ಗೊತ್ತುಂಡೆ ಗಂಟೆ ಆತನ ಎತ್ತು ಗೊತ್ತುಂಡೆ ಎಂಟು ಇಪ್ಪತ್ತೈದು ಆಂಡ್ ಮೇರೆ ಗೊರ್ಮಂಟೆ ಬಾಡಿಗೆಗೆ. ಸೊ ಕಾಲು ಗಂಟೆ ಯಾನ್ ಒಂದು ಇಪ್ಪಡು ಮುಂಚೆನೆ ಅರೆಗ್ ಬಾಡಿಗೆ ಬರಂಡು ಸೋಣ ಸಾದೆ ಪಾಡ್ ಬಂದು ಅವೇ ಪಾಪ ಬಾಡಿಗೆ ಪೂರ ಇತ್ತು ಅಂಚೆನೆ ಪಂಡ ನೈಟ್ ಟೈಮ್ ಇಡ್ಲ ಕೆಲವರು ಫೋನ್ ಮಲ್ಪುವೆರ್. ಬೊಕ ಪರ್ಮನೆಂಟ್ ಕಸ್ಟಮರ್ ಅಣ್ಣ ಬುಡ್ರೆ ಆಪುಜಿ, ಅಕ್ಲು ಏತ್ ಟೈಮ್ಗೆ ಕಾಲ್ ಮಲ್ತೆರ್ಂಡಲ ಪೋಡೆ ಆಪುಂಡು. ಅಂಚಾದ್ ಪಾಪ ಇತ್ತೆ ಅಡೆ ಪೋದು ಲೆತೊಂದು ಬತ್ತದು ಕುಡ ಬುಡ್ರೆ ಉಂಡುಗೆ ಮೇರ್ ಬನ್ನಾಗ ಪದಡಂಡೆ ಆಪುನ ಅಂದ್ ಗೊತ್ತುಜ್ಜಿ ಎಂಕ್. ಆವು ಮೇ ಬಿ ಪಂಡ ದೂರ ಉಂಡು ಪೋಪಿನ ಸಾದಿ. ಓಕೆ, ಇತ್ತೆ ಒಂತೆ ಪೊರ್ತು ಕಾಲು ಗಂಟೆ ಇಪ್ಪಡು. ಓಕೆ, ಕಬಾಬುಗೆ ಪತ್ತು ನಿಮಿಷ ಟೈಮ್ ಇಜ್ಜಾಣ ಅಂದ್. ಸನ್ಫ್ಲವರ್ ಆಯಿಲ್ ಯಾವ
ಪೂರ ಪಾಡ್ನೆ ದಾಯೆಗ್?
ಯಾವಾಗ ಏನಂದಿರ ಲೈಕ್ ಹತ್ತು ನಿಮಿಷದ ಟೈಮ್ ಇಜ್ಜಿ ಯಾನೆ.
ಯಾವ ಜಾಸ್ತಿ ಆಂಡ ಅವರ ಕೈತು ಬೊಕ್ಕ ನಾನು ತಕ್ಕೋರು.
ಎಂಟು ಇಪ್ಪತ್ತೈದು ಬಂಡೆ ಐತೆ, ಮೂವತ್ತೈದು ಪತ್ತು ನಿಮಿಷ.
ಯಾವ ಎನ್ನ ಪಾಡ್ ನಿಕಲ್ನ ಬಡ್ಡ ಬೊಕ್ಕ ಮಲ್ತೊನು ಯಾನ್.
ಹಾಂ, ಮುಚ್ಚಿ ಒಟ್ಟಿಗಂಕ ಅಲ್ಲ ಈರುನ್ನಾಗ ಎಂಗ್ಲೇ ಬೊಕ್ಕ ಕೂಡ ಕೈಪಡೆ ಕೈಪಡೆ ಬಡ ಆಪುಂಡು ಹೆಂಗೆ ಇತ್ತೇನೆ ಬಡ ಆತನ.
ಹ್ಞೂ ಹ್ಞೂ ಕೈಪಡತ್ತೆ ನಮಕ್ ಬೊಕ್ಕ ಬಡ ಆರ ಶುರು.
ಮಧ್ಯಾಹ್ನ ವೆಜ್ ಆತ ಅಂಚ ಒಂಚೂರು ಲೈಟ್ ಫುಡ್ ತಿನ್ನಿ, ಲೈಟ್ ಫುಡ್.
ಹ್ಞೂ
ಓಕೆ,
ಇತ್ತೆ ಪೂರ ಪಾಡ್ದಿ ನಾವು.
ಎಲ್ಲ ಬಯ್ಯ ಕೊಂಚ ಫಂಕ್ಷನ್ ಉಂಡೆ ಬೊಕ ದೀಪಿನಿ ಅಂಚತ್ತು ಇತ್ತೆ ಪೂರ ಮುಗಿಪರೆಜ್ಜಿ, ಪೂರ ಮುಗಿಪರೆಜ್ಜಿ.
ಬೊಕ ಈತೆ ಬೊಕ್ಕ ಪನ್ನಿದೆ ಈ ಒಂಜಿ ಕಿಲ ಒಂಜಿ ಕಿಲ ಕಲ್ನೆ ಎಲ್ಲೆಗಿಲ ಬೋರ್ಡ್ ಬಂಡ ಮಾರೇದು.
ಹಾ ಅಂದ್ ಎಲ್ಲೆಗ್ ಬೋಡು, ಎಲ್ಲೆಗ್ ದೀಪ ಇತ್ತೇನೆ ಕಾಯ್ಪುಜಾನ್ ಪೂರ ಎಲ್ಲೆಗ್ಲ ದೀಪೆ
ಎಂಚಿನ
ಅರ್ಧ ಕಿಲ ಕಂತುಂಡ ಎಲ್ಲ ಇರಿ ಕೂಡ ಕೋರಿ ಬರ್ಪುನೊಂದು ಏನ್ ಪಂಡ ನೀರು ನಿರ್ಪುಜಾರ ಕೋಡಿ ತಿನ್ನತ ಕೋರಿ
ಕೋರಿ ಐತಿ ನೋಡು, ಬಯ್ಯ ಕೋರಿ ತಿಂಟಜ್ಜ
ಅವ ಎಲ್ಲಂಜಿ ದೀಪೇನು ತೊಂದ್ರೆ ಇಜ್ಜಿ. ಆಡ ಒಂಜಿ ಮಾತ್ರ ಇನಿ ಕೋರಿಡಿ ಇರ್ದಾದ ಮಸನೆಗೆನ್ನ ಕೋರಿಗೆನ್ನತ ಇನಿ ಆ ನಾಲಿದ ಪೀಸ್ ಪುರ ದಾಲ ಇಜ್ಜಾಂಡ ಇಂಚ
ದಾಯೆ? ಹ್ಞೂ ಅವಾಗಲು ಕೆಲವು ಸರಿ ಕಟ್ ಮಲ್ತಿತ್ತು ಇತ್ತಿಂದ ಬರ್ಪೇರು ಅಂಚ.
ನೀಡ ಅವು ಒಂಚೂರು ಬಬಲ್ಸ್ ಲಕ ಬರಡ್ ಬೊಕ್ಕ ಮಾಡ್ದ ಇದೇ ಲೇಟ್ ಆಪ್ನಂದತ ಅತ್ತು ಈರೇನ ಇಂಚನೆ ಬೋಪಿನ ಅತ್ತು
ಬಬಲ್ಸ್ ಬರ್ಪುಜಿ ಓ ಬಬಲ್ ಏನ
ಪ್ಯಾಂಟಂಗಿ ಪಾಡ್ರಂಡ ಪ್ಯಾಂಟಂಗಿ ಪಾಡ್ಲೆ ಇತ್ತೆ ಪ್ಯಾಂಟಂಗಿ ಪಾಡ್ಲೆ
ಹ್ಞೂ ಬೊಕ ಚಳಿ ಆಪುಜಿ? ಚಳಿ ಆಪುಂಡು, ಚಳಿ ಆಪುಂಡು.
ಒಂದು ಪ್ಯಾಂಟಂಗಿ ಪಾಡ್ಲೆ ಬೊಕ್ಕ ಒಣಸು ಅಂತ ಪೋಲೆ ಪಾಡ.
ಹ್ಞೂ ಪಾಡು ಪಾಡು.
ಓಕೆ, ನಮ್ಮ ಹಿಂಗೆ ಗೊತ್ತು ಜಿನ್ನು ರೆಡಿ ಆತನ ಹೆಜ್ಜ ಅಂದು ಮ್ಯಾರಿನೇಷನ್ ಆತನ ಹೆಜ್ಜ ಗೊತ್ತುಜ್ಜಿ ಆಂಡಲ ನಮ್ಮ ಪಾಡೊಂದುಲ್ಲ. ಗ್ಯಾಸ್ ಹೋದಿವಡ ಗ್ಯಾಸ್
ಪಾಡಿ ಬೊಕ್ಕ ಸ್ಲೋ ಮನ್ಪೊಡು.
ಯಾವ
ಹ್ಞೂ
ಯಾವ
ಪಾಡು ಉಂಡತೆ ಎಣ್ಣೆ.
ಅಂದು ಉಂಡಂದು ಬೊಕ್ಕ ಪಾಡ್ಗ
ಯಾವ ಯಾವ ಯಾವ
ಮೆಲ್ಲ ತೆಗಿ ಮಾಡು. ಈ ನಾನು ಒಂಜಿ ಕೈಟ್ ಸರ್ಕಸ್ ಮಲ್ಪೊಡ್ಚಿ.
ಪಲ್ಟಂದ ಸೈಡ್ ಇತ್ತು.
ಇರೆಗ್ ನುಪ್ಪು ಪಾಡ್ದಿಯೋಡ ಚೌಲಿ ಗಂಜಿ.
ಉಪ್ಪು ಕಬಾಬ್ ಕೈಯ ಗಂಜ.
ಹಾಂ, ಬೊಕ ನುಪ್ಪು ಪಾಡ್ನ ಗಂಜಿ ನುಪ್ಪ ಗಂಜಿ ಪಾಡ್ದಿಯೋಡ.
ಹಾಂ, ಪಾಡು ಪಾಡು ತೆಪ್ತಾನ ಬೆಚ್ಚ ಬೆಚ್ಚ.
ಓಕೆ, ಒಂದು ಕಬಾಬ್ ತುಲಿ ಈತ್ ರೆಡಿ ಆಂಡ್. ಸೊ ನನ್ನ ಒಂಜಿ ಸೆಕೆಂಡ್ ರೌಂಡ್ ದ ಬುಡ್ಪೆ. ಒಂದು ಎನ್ನ ಗಣನೆ ಆಗ್ಲ ಬೊಕ್ಕ ಎನ್ನ ಮಗಕ್ಲ. ಇರೆಗೇನ ಮಾಸದ ಬೋಡ ಗಹನಗ್ ಮಾಸದ ಇಜ್ಜತ ಇಟ್ಟು ಶೈನ್ ಅನ್ಪುನು ಒಂಜಿ. ಹ್ಞೂ ನೆಟ್ ಕ ಪಾಡೋಡ ಮಾಸದ ಮಾಸದ ಪಾಡುವ ಚೂರ್ದಿಲ್ಲ ಇಂಕ್ ನೆಟ್ ಟ್ಯಾಗ್ ಪಾಡುವೆ ಮಾಸದ.
ಹ್ಮ್.
ಓಕೆ, ಗಹನಗೆ ಕೊರಿಯ ನಿನ್ನೆ. ಸೊ ಒಂಜಿ ಟೇಸ್ಟ್ ಮಲ್ಪುಗ. ಯಾನ್ ಆ್ಯಕ್ಚುಲಿ ಒಂತೆ ಮುಂಚೆ ದೊಡ್ಡ ಎಕ್ಸ್ಟ್ರಾ ಪಾಡ್ದೆ, ಖಾರ ಉಂಡೆಜ್ಜ ಗೊತ್ತುಜಿ ಎಂಕ್. ಪಂಡ ಎಂಕ್ ಗೊತ್ತುಜಿ ಸಿರಿತಕ್ಲ ಪೊಡಿ ತೆಂಕ ಮಂಡೆಡೆ ಇಜ್ಜಿ. ಅಕ್ಲ ಪೊಡಿ ನಿಜವಾದ್ ಲಾಯ್ಕ್ ಇಪ್ಪುಂಡು, ಖಾರ ಇಪ್ಪುಂಡು ಪೂರ. ಬಟ್ ಮೊಕ್ಲ ಸುದ್ದಿಜ್ಜಿ ತಿನ್ನೊಂದುಲ್ಲೇರಪ್ಪ. ಗೊತ್ತಾಪುಜಿ ಮುಂಚೆ ಪಾಡ್ದಿನ. ಬಿತ್ತ ಈ ವ್ಲಾಗ್ನು ಎಂಡ್ ಮಲ್ತೊಂದುಲ್ಲೆ. ಸೊ ಮತ್ತೆ ಹಸ್ಬೆಂಡ್ ಪೋಪೆರ್. ಸೊ ಎಂಕುಲು ಜೆಪ್ಪುವ ಪಂಡ ಆರು ಬನ್ನಗ ಪದ್ರಡ್ ಪತ್ತೊಂಜರೆ ಪದ್ರಡ್ ಗಂಟೆ ರಾತ್ರಿ ಆಪುಂಡು. ಅಪಗ ಗಹನ್ ಜೆಪ್ಪುವೆ, ಗಹನ್ ಜೆತ್ತಕ್ಕೆ ಎಂಕೊಂಥರ ಪೋಡಿಗೆ ಆಪುಂಡು. ಆಯ್ ಜೆತ್ತಿನೇಟ ಎಂಕೊಂಥರ ಧೈರ್ಯ ಇಪ್ಪುಂಡು, ಬಟ್ ಆಯ್ ಜೆತ್ತಿಯೊಕ್ಕ ಎಂಕೊಂಥರ ಪೋಡಿಗೆ ಆಪುಂಡು. ಸೊ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.